Darshan ಅವರು ಕೊಲೆ ಕೇಸಲ್ಲಿ ಆರೋಪಿಯಾಗಿ ಜೈಲು ಕಡೆ ನಡೆದು ತಿಂಗಳುಗಳೇ ಕಳೆದಿವೆ. ಈಗ ಅವರು ಬಿಡುಗಡೆ ಆದರೆ ಅವರ ಅಭಿಮಾನಿಗಳು ಪರಪ್ಪನ ಅಗ್ರಹಾರದಿಂದ ಮನೆಯವರೆಗೆ ಮೆರವಣಿಗೆ ಮೂಲಕ ಕರೆದುಕೊಂಡು ಹೋಗಲು ತಯಾರಿಯನ್ನು ನಡೆಸುತ್ತಿದ್ದಾರೆ. ಅವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರುವ ಕೆಲವು ಕೆಟ್ಟ ಘಟನೆಗಳಿಂದ ಸುಮ್ಮನಿದ್ದ ಅಭಿಮಾನಿಗಳು ಈಗ ಅವರ ಬಿಡುಗಡೆಗೆ ಕಾಯ್ತಾ ಇದ್ದಾರೆ. ಸದ್ಯದಲ್ಲಿ ಅವರು ಬಿಡುಗಡೆ ಆದರೆ ಜೈಲಿನಿಂದ ಮನೆಯವರೆಗೂ ಮೆರವಣಿಗೆ, ಪಟಾಕಿ ಸದ್ದಿನೊಂದಿಗೆ ಅವರನ್ನು ಕರೆದುಕೊಂಡು ಹೋಗಲು ಎಲ್ಲ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ ಎಂದು ಅವರ ಬಲ್ಲ ಮೂಲಗಳು ತಿಳಿಸಿವೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಅವರು darshan ಅವರು ಬಿಡುಗಡೆ ಆಗುವ ಸಮಯದಲ್ಲಿ ಕೊಡಲಿದ್ದಾರೆ ಎಂದು ಕೇಳಿ ಬಂದಿದೆ. ಒಟ್ಟಿನಲ್ಲಿ ಅವರ ಬಿಡುಗಡೆಗಾಗಿ ಎಲ್ಲ ಅಭಿಮಾನಿಗಳು ಪ್ರಾರ್ಥನೆಯನ್ನು ಕೂಡ ಸಲ್ಲಿಸುತ್ತಿದ್ದಾರೆ. ಅಲ್ಲಲ್ಲಿ ಪೂಜೆಗಳನ್ನು ಕೂಡ ಮಾಡ್ತಾ ಇದ್ದಾರೆ.